Hello everyone, welcome back to another vlog. ಇವತ್ತು ಈವ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಬಂದು ಇನ್ನೇನು ದೇವರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ನಾನು ಎಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ದೇವ್ರ ಪೂಜೆ ಮಾಡಿದರೆ ಒಂದು ರೀತಿ ಸಮಾಧಾನ ಸಿಗುತ್ತೆ. ಹಾಗಾಗಿ ಬಂದ ತಕ್ಷಣ ಫ್ರೆಶ್ ಅಪ್ ಆದ ತಕ್ಷಣ ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತೀನಿ. ಮಳೆ ಡೈಲಿ ಬರ್ತಾ ಇದೆ, ಡೈಲಿ ನಾನು ಕೂಡ ಗಾಡಿನಲ್ಲಿ ನೆನ್ಕೊಂಡು ಹೋಗ್ತೀನಿ, ನೆನ್ಕೊಂಡು ಬರ್ತೀನಿ. ಹಾಗಾಗಿ ಏನೋ ಗಂಟ್ಲು ನೋವು ಶುರುವಾಗ್ಬಿಟ್ಟಿತ್ತು ನನಗೆ. ಆ ಕಡೆಯಿಂದ ಬಂದ ತಕ್ಷಣವೇ ತುಂಬ ಗಂಟ್ಲು ನೋವಾಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ನೀರು ಕಾಯಿಸ್ಕೊಂಡು ನೀರು ಕುಡಿತಾ ಇದ್ದೆ. ಆ ರೀತಿ ಗಂಟ್ಲು ನೋವಾದಾಗ ಬಿಸಿನೀರು ಕುಡಿದ್ರೆ ಹಾಯ್ ಅಂತ ಅನಿಸುತ್ತೆ, ಒಂಥರ ಖುಷಿಯಾಗುತ್ತೆ. ನನ್ನ ಮಗ ಇವಾಗ ಅವನಿಗೆ 7 ಇಯರ್ಸ್ ರನ್ನಿಂಗು. ಹಾಗಾಗಿ 7 ಇಯರ್ಸ್ ಆಯ್ತಲ್ಲ, ಹಲ್ಲು ಅಳ್ಳಾಡ್ತಾ ಇದೆ ನೋಡು ಅಮ್ಮ ಅಂತ ಹೇಳ್ಬಿಟ್ಟು ಬಂದು ಹಲ್ಲು ತೋರಿಸ್ತಾ ಇದ್ದ. ಏನೋ ಅಳ್ಳಾಡೋ ಥರ ಫೀಲ್ ಆಗ್ತಾಯಿತ್ತು, ಬಟ್ ನನಗೆ ಅದು ಅಳ್ಳಾಡ್ತಿದೆಯೋ ಇಲ್ವೋ ಅಂತೇಳಿ ಸರಿಯಾಗಿ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಅದಾದಮೇಲೆ ಅವನಿಗೆ ಹೋಮ್ವರ್ಕ್ ಮಾಡಿಸೋಣ ಅಂತೇಳಿ, ಸಂಜೆ ಆಗಿತ್ತಲ್ವ, ಆಲ್ರೆಡಿ 6 ಗಂಟೆ ಆಗಿತ್ತು. ಹೋಮ್ವರ್ಕ್ ಮಾಡಿಸ್ಬಿಡೋಣ ಅಂತೇಳಿ ಕೂರಿಸ್ಕೊಂಡಿದ್ದೀನಿ. ಅವನು ಹೋಮ್ವರ್ಕ್ ಮಾಡ್ತಿದ್ದಾನೋ ನಾನು ಮಾಡ್ತಾಯಿದ್ದೀನೋ ಅಂತಲೇ ಗೊತ್ತಾಗಲ್ಲ. ಯಾಕೆ ಅಂದರೆ ಅವ್ನ ಬುಕ್ ಜೋಡಿಸೋದ್ರಿಂದ ಹಿಡ್ದು ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ತೀನಿ, ಬರೆಯೋದೊಂದು ಮಾತ್ರ ಅವ್ನು ಮಾಡ್ತಾನೆ. ಇವಾಗಿನ ಕಾಲದ ಎಲ್ಲ ಪೇರೆಂಟ್ಸ್ಗೂ ಅಷ್ಟೇ ಅಲ್ವಾ, ನಮಗೇನೆ ಈಗ ಸ್ಟಾರ್ಟಿಂಗ್ LKG UKGಯಿಂದ ನಾವು ಮತ್ತೆ ಓದ್ದಂಗೆ ಆಗುತ್ತೆ. ನಾವಂತೂ ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಇಂಗ್ಲೀಷ್ ಮೀಡಿಯಮ್ನ ಇವಾಗ ಸಪ್ರೇಟಾಗಿ ಓದೋ ಥರ ಆಗ್ತಾಯಿದೆ. ನೋಡಿ, ನಾನು ಇಲ್ಲೇನೋ ತೋರಿಸ್ತಾ ಇದ್ದೀನಿ, ಹೇಗೂ ವಾಯ್ಸ್ ಓವರ್ ಕೊಡ್ತೀನಲ್ಲ ಆಮೇಲೆ ಎಕ್ಸ್ಪ್ಲೈನ್ ಮಾಡಿದ್ರೆ ಆಯಿತು ಅಂತ ಹೇಳಿ. ಆದರೆ ನನ್ನ ಮಗ
ಶಾರ್ಟ್ ಮಾಡ್ಬಿಟ್ಟು ಅದು ಸೈಡಲ್ಲಿ ಹಿಂಗೆ ಸ್ಲೀಪಿಂಗ್ ಲೈನ್ ಇರುತ್ತಲ್ಲ, ಅದ್ರಲ್ಲಿ ಹಿಂಗೆ ಮಾಡ್ಕೊಳ್ಳಿ, ಆವಾಗ ಮೂತಿ ಮುರಿದೋಗಲ್ಲ. ಸ್ಕೂಲಲ್ಲಿ ಮಾಡ್ಕೊಳಕ್ ಹೋಗ್ಬೇಡಿ, ಮ್ಯಾಮ್ ಬೈತಾರೆ. ಮನೇಲೇ ಮಾಡ್ಕೊಂಡು ಹೋಗಿ ಶಾರ್ಪ್ ಮಾಡಿ. ಅಲ್ಲಿ ಚಿಕ್ಕದಾದ್ರೆ ಏನು ಪರವಾಗಿಲ್ಲ, ಅಷ್ಟರಲ್ಲೇ ಬರಿಬೋದು.
ಅವನೇ ಹೇಳಿರೋದು ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅವ್ನು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾನೆ. ಮಕ್ಕಳು ಬೆಳೀತಾ ಬೆಳೀತಾ ಎಷ್ಟು ದೊಡ್ಡವರಾಗಿದ್ದಾರೆ ಅಂತ ಅವ್ರ ಮಾತಲ್ಲೇ ನಮ್ಗೆ ಅರ್ಥ ಆಗೋದು. ಇಷ್ಟು ಬೇಗ ನಮಗೆ ಹೇಳ್ಕೊಡೋವಷ್ಟು ದೊಡ್ಡವರಾಗ್ಬಿಡ್ತಾರೆ ಇವಾಗಿನ ಕಾಲದ ಮಕ್ಕಳಂತೂ. ನಾವು ಈ ವಯಸ್ಸಲ್ಲಿದ್ದಾಗ ನಮಗೇನೂ ಅರ್ಥನೇ ಆಗ್ತಾ ಇರಲಿಲ್ಲ ನಾವು ಚಿಕ್ಕವರಿದ್ದಾಗ. ಇವಾಗಿನ ಮಕ್ಕಳು ಹಾಗಲ್ಲ, ಬೆರಳು ತೋರಿಸಿದ್ರೆ ಹಸ್ತಾನೆ ನುಂಗ ಅಂತ ಒಂದು ಲೆವೆಲ್ಗೆ ಬೆಳೆದಿರ್ತಾರೆ. ಅವನು ಹೇಳ್ದ ಅಲ್ಲಿ ಸುಮ್ಮನೆ ಹಿಂಗೆ ತೋರಿಸಿದ್ರೆ ಅವ್ರಿಗೆ ಹೆಂಗೆ ಅರ್ಥ ಆಗ್ಬಿಡುತ್ತೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತೇಳಿ ಎಲ್ಲ ಪ್ರತಿಯೊಂದು ನನ್ನ ಕಿವಿಲಿ ಹೇಳಿ ಹೇಳಿ ಆಮೇಲೆ ನಿಮ್ಮ ಹತ್ರ ಜೋರಾಗಿ ಹೇಳ್ತಾ ಇದ್ದ ಅವನು. ಸೊ ನಾನು ಒಂದು ಟೈಮ್ ಟೇಬಲ್ ಪ್ರಕಾರ ಬುಕ್ಸ್ ಎಲ್ಲ ಜೋಡಿಸ್ತಾ ಇದ್ದೆ ಈ ಕಡೆ, ಅವನು ಆ ಕಡೆ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದ.
ಅಷ್ಟರಲ್ಲಿ ಅವರಪ್ಪ ರೇಷನ್ ತಂದುಬಿಡೋಣ, ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬನ್ನಿ ಹೋಗೋಣ ಅಂತೇಳಿ ಕರೆದ್ರು. ನಾವು ಕೂಡ ಈಗ ಸಿಟಿಗೆ ಹೋಗ್ತಾ ಇದ್ದೀವಿ, ರೇಷನ್ ತೊಗೊಂಡು ಬರೋಣ ಅಂತ. ಯೂಶ್ವಲಿ ನಾವು RMCಗೆ ಹೋಗ್ತೀವಿ. ಮೊದಲು ತರಕಾರಿ ತೊಗೊಳ್ಳೋಣ ಅಂತೇಳಿ ನಾವಿಲ್ಲಿ ಮಾರ್ಕೆಟಿಗೆ ಬಂದಿದ್ದೀವಿ.
ಬನ್ನಿ ಹೋಗೋಣ. ಹಾಯ್ ಎವ್ರಿವನ್, ನಾವಿವತ್ತು ಸೋಫಾ ಅಂಗಡಿಗೆ ಬಂದಿದ್ವಿ. ಬನ್ನಿ ತೋರಿಸ್ತೀನಿ ಹೆಂಗಿದೆ.
ಹಾಗೆ ಆನ್ the way ಅಲ್ಲಿ ಸಿಟಿ ಫರ್ನಿಚರ್ಸ್ ಅಂತ ಸಿಟಿನಲ್ಲಿ ಸಿಗುತ್ತೆ. ಸೊ ಒಂದ್ಸಲ ನೋಡ್ಕೊಂಡು ಹೋಗೋಣ ಹೇಗಿದೆ, ಕಾಸ್ಟ್ ಎಲ್ಲ ಕೇಳ್ಕೊಂಡು ಹೋಗೋಣ, ಮನೆಗೆ ಒಂದು ಜೊತೆ ಸೋಫಾ ಸೆಟ್ನ ತಗೊಳ್ಳೋಣ ಅಂತೇಳ್ಬಿಟ್ಟು ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಒಂದೊಂದೂ ರೇಟ್ಸು ತುಂಬಾ ವೇರಿಯೇಷನ್ ಇದೆ, ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಆ ರೀತಿ ಇದೆ. ಸೊ ಒಂದೇ ಕಡೆ ಕೇಳೋದು ಬೇಡ, ಫಸ್ಟು ಒಂದು 4-5 ಕಡೆ ಕೇಳೋಣ, ಆಮೇಲೆ ನಮಗೆಲ್ಲಿ ಪರವಾಗಿಲ್ಲ ಅಂತ ಅನಿಸುತ್ತೆ ಅಲ್ಲಿ ತಗೊಳ್ಳೋಣ ಅಂತೇಳ್ಬಿಟ್ಟು ಫಸ್ಟು ಇಲ್ಲಿ ಬಂದ್ವಿ. ಮುಂಚೆ ಎಲ್ಲ ನಾನು ಏನು ಮಾಡ್ತಾಯಿದ್ದೆ ಅಂತ ಅಂದರೆ, ಯಾವುದು ಮನಸ್ಸಿಗೆ ಇಷ್ಟ ಆಗುತ್ತೋ ಅದು ಎಷ್ಟು ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅದನ್ನು ಪರ್ಚೇಸ್ ಮಾಡ್ತಾಯಿದ್ದೆ. ಸೊ ಇತ್ತೀಚೆಗೆ ನಾನು ಕಲ್ತಿರೋದೇನು ಅಂದರೆ, ಸೇಮ್ ಮೆಟೀರಿಯಲ್ಲು ಬೇರೆ ಕಡೆಯೂ ಕೂಡ ಸಿಗುತ್ತೆ. ಸೊ ನಾವೊಂದು 2-3 ಕಡೆ ವಿಚಾರಿಸಿದ್ರೆ ಅದೇ ಮೆಟೀರಿಯಲ್ನ ಸ್ವಲ್ಪ ಕಡಿಮೆ ದುಡ್ಡಿಗೆ ತಗೋಬೋದು, ಸ್ವಲ್ಪ ದುಡ್ಡನ್ನು ಉಳಿತಾಯ ಮಾಡ್ಬೋದು ಅನ್ನೋದನ್ನು ಕಲ್ತಿದ್ದೀನಿ. ಹಾಗಾಗಿ ಫಸ್ಟು ನೋಡಿದ ತಕ್ಷಣವೇ ತಗೊಳೋದು ಬೇಡ, ಒಂದು 2-3 ಕಡೆ ವಿಚಾರಿಸಿ ತಗೊಳ್ಳೋಣ ಅಂದ್ಕೊಂಡೆ. ಸೊ ಇಲ್ಲಿ ವಾಸ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಹೈಲಿ ಕಾಸ್ಟ್ಲಿ ಇತ್ತು. 900 1000 ರುಪೀಸ್ಗೆಲ್ಲ ವಾಸ್ ಇತ್ತು ಅಲ್ಲಿ. ಅಲ್ಲಿ ನೋಡ್ಕೊಂಡು ನಾವಿಲ್ಲಿ RMCಗೆ ಬಂದಿದ್ದೀವಿ. ಇದು ಎಷ್ಟು ದೊಡ್ಡ ಅಂಗಡಿ ಅಂತ ಅಂದರೆ ಬೇಗ ತಂದುಬಿಡೋಣ ಅಂತೇಳ್ಬಿಟ್ಟು ನಾವು ಇಲ್ಲಿ ಬಂದು ಲೀಸ್ಟ್ ನಾನು ಏನು ಬರ್ಕೊಂಡು ಬಂದಿದ್ದೆ ಆ ಲೀಸ್ಟೆಲ್ಲ ಅವ್ರ ಕೈಗೆ ಕೊಟ್ಟೆ. ಬಟ್ ಅವ್ರು ಎಷ್ಟು ಲೇಟಾಗಿ ಕೊಟ್ಟರು ಅಂತ ಅಂದರೆ ಲಿಟ್ರಲಿ ನಮಗೆ ಸಾಕಾಗೋಯ್ತು ನಿಂತು ನಿಂತು. ನಾನಂತೂ ಯಾವ್ದಾದ್ರು ಒಂದು ಚಿಕ್ಕ ಅಂಗಡಿಗೆ ಹೋಗಿದ್ರು ಆಗಿತ್ತಲ್ವಾ ಅಂತ ಅನ್ನಿಸ್ತಾ ಇತ್ತು. ಅವರು ಬೇರೆ ಕಡೆ ರೇಷನ್ನ ಶಿಫ್ಟ್ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ನಮಗೆ ಕೊಟ್ಟಿದ್ದಂತೂ ತುಂಬಾ ಲೇಟಾಗೋಯ್ತು. ಅಲ್ಲಿಂದ ಮನೆಗೆ ಎಷ್ಟೊತ್ತಿಗೆ ಹೋಗ್ತೀವಪ್ಪ ಅನ್ನೋವಷ್ಟು ಸಾಕು ಮಾಡಿಬಿಟ್ರು ನಮಗೆ. ಇನ್ನೊಂದಿನ ಇಲ್ಲಿಗೆ ಬರೋದೇ ಬೇಡ ಅಂದ್ಕೊಂಡು ನಾನು ತನೂ ಮಾತಾಡ್ಕೊಂಡು ಬಂದ್ವಿ. ತುಂಬಾ ಸುಸ್ತಾದಂಗೆ ಅನ್ನಿಸ್ತು. ಹಂಗಾಗಿ ನಾನು ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ, ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇದು ನೆಕ್ಸ್ಟ್ ಡೇ ಈವ್ನಿಂಗು. ನನಗೆ ಈವ್ನಿಂಗು ಅಥವಾ ಮಾರ್ನಿಂಗ್ ಅಷ್ಟೇ ವಿಡಿಯೋ ಮಾಡೋದಕ್ಕೆ ಸಿಗೋದು. ಯಾಕೆ ಎಲ್ಲ ಯಾರೇ ಕೆಲ್ಸಕ್ಕೆ ಹೋಗೋ ಮಹಿಳೆಯರಿರ್ಬೋದು, ಅವ್ರಿಗೆ ಇಷ್ಟೇ ಟೈಮ್ ಸಿಗೋದು, ಬೆಳಗ್ಗೆ ಮತ್ತು ಸಂಜೆ. ಮಧ್ಯಾಹ್ನ ಟೈಮ್ ಸಿಗೋಲ್ಲ, ಸಿಕ್ಕರೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದು ನೆಕ್ಸ್ಟ್ ಡೇ ಈವ್ನಿಂಗು. ಹಾಲು ಮೊಸರು ಎಲ್ಲ ತೊಗೊಂಡು ಬಂದಿದ್ರು. ಮತ್ತು ಈ ಬಾಟ್ಲಲ್ಲಿ ಇರ್ತಕ್ಕಂಥ ಹಾಲು ಅದು ಊರಿಂದ ತಂದಿರ್ತದ್ದು. ಅವರು ಡೈಲಿ ಊರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, ಬರಬೇಕಾದ್ರೆ ಊರಿಂದನೂ ಹಾಲು ತೊಗೊಬರ್ತಾರೆ. ಸೊ ಎಲ್ಲದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೀವು ಕ್ಯಾರೆಟ್ ನೋಡ್ತಾ ಇರ್ಬೋದು, ಆ ಕ್ಯಾರೆಟ್ ಕೂಡ ಅಷ್ಟೇ ಊರಲ್ಲಿ ಬೆಳೆದಿರ್ತಕ್ಕಂಥದ್ದು, ಫ್ರೆಶ್ ಆಗಿ ಅವಾಗ ತಾನೇ ಕಿತ್ಕೊಂಡು ಬಂದಿರತಕ್ಕಂಥ ಕ್ಯಾರೆಟ್ ಅದು. ಹಾಗಾಗಿ ಅದನ್ನೆಲ್ಲ ವಾಶ್ ಮಾಡಿ ಒಂದು ಕಡೆ ಇಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಚಿಕನ್ ಬೇರೆ ತೊಗೊಂಡು ಬಂದಿದ್ರು, ಅದನ್ನು ಬೇರೆ ಮಾಡಬೇಕಾಗಿತ್ತು, ಬಿರಿಯಾನಿ ಮಾಡು ಅಂತ ಇದ್ರು. ನಮ್ಮ ಮನೇಲಿ ಸಾಂಬಾರ್ಗಿಂತ ಬಿರಿಯಾನಿ ತುಂಬ ಇಷ್ಟಪಡ್ತಾರೆ.
ಜಮೀನಿಂದ ಡೈರೆಕ್ಟಾಗಿ ಕಿತ್ಕೊಂಡು ಬಂದಿದ್ದಲ್ವ, ಹಾಗಾಗಿ ಸಖತ್ತು ಮಣ್ಣಿತ್ತು. ಎಲ್ಲದನ್ನು ಕೂಡ ವಾಶ್ ಮಾಡಿ ನಾನೊಂದು ಕವರಲ್ಲಿ ಹಾಕಿ ಫ್ರಿಜ್ಗೆ ಇಟ್ಟಿದ್ದೀನಿ. ಯಾವುದೇ ತರಕಾರಿ ಆಗಲಿ ಸೊಪ್ಪುಗಳಾಗಲಿ ತಂದ ತಕ್ಷಣವೇ ನಾವು ಅದನ್ನು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತೆ ಅದರ ತಲೆನೋವು ಇರೋಲ್ಲ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಒಂದು ಟಿಶ್ಯೂ ಪೇಪರಲ್ಲಿ ಕವರ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು. ಒಂದು 15 ದಿನ ಇಟ್ರೂ ಫ್ರೆಶ್ ಆಗಿರುತ್ತೆ ಕೊತ್ತಂಬರಿ ಸೊಪ್ಪು. ಸೊ ಮತ್ತು ನಮ್ಮ ಮನೆಯಲ್ಲಿ ಈ ರೀತಿ ಫಿಲ್ಟ್ರ್ ವಾಟ್ರ್ ತೊಗೊಬರ್ತೀವಿ. ಅದನ್ನು ತಂದು ಇದನ್ನು ಒಂದು ಸ್ಟೀಲ್ ಪಾತ್ರೆಗೆ ಹಾಕೊಳ್ತೀವಿ. ಯಾಕೆಂದರೆ ಅದು ಪ್ಲಾಸ್ಟಿಕ್ಕಲ್ಲಿ ಇಡೋದು ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಸ್ಟೀಲ್ ಪಾತ್ರೆಗೆ ಈ ರೀತಿ ಡಂಪ್ ಮಾಡಿ ಇಟ್ಕೊಳ್ತೀವಿ. ಅಡುಗೆಗೆಲ್ಲ ನಾವು ಇದೇ ನೀರನ್ನು ಬಳಸೋವಂಥದ್ದು. ಅದು ಏನಾಗುತ್ತೆ ಅಂದರೆ ಆ ಪಾತ್ರೆಗಿಂತ ಇನ್ನೂ ಸ್ವಲ್ಪ ನೀರು ಮಿಕ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲ ಪಾತ್ರೆಗೂ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಳ್ತಾ ಇದ್ದೆ. ಇದು ಕೆಟಲ್ಗೂ ಕೂಡ ಹಾಕಿಸ್ಕೊಂಡೆ. ಎಲ್ಲ ಕಡೆ ತುಂಬಿಸಿಟ್ಕೊಬಿಡು ಅಂತೇಳಿ ರೇಗಿಸ್ತಾಯಿದ್ರು ನನಗೆ. ಯಾಕೆಂದರೆ ತುಂಬ ದೊಡ್ಡ ದೊಡ್ಡ ಪಾತ್ರೆಗಳು ಇಟ್ಕೊಳೋವಷ್ಟೇನು ದೊಡ್ಡದಾಗಿಲ್ಲ ನಮ್ಮ ಕಿಚನ್ನು. ಹಾಗಾಗಿ ಇರೋ ನೀರನ್ನು ವೇಸ್ಟ್ ಮಾಡೋದು ಬೇಡ, ಈಗ ಹೇಗಿದ್ರೂ ಅಡುಗೆ ಮಾಡ್ತೀವಲ್ವ, ಅಡುಗೆಗೆ ಅದೇ ನೀರನ್ನು ಯೂಸ್ ಮಾಡ್ಬೋದು ಅಂತೇಳಿ ನಾನು ಯಾವ್ಯಾವುದು ಸ್ವಲ್ಪ ದೊಡ್ಡ ಪಾತ್ರೆಗಳಿತ್ತೋ ಆ ಪಾತ್ರೆಗಳಿಗೆಲ್ಲ ಹಾಕಿಸ್ಕೊಳ್ತಾ ಇದ್ದೆ. ತರಕಾರಿಗಳೆಲ್ಲನೂ ಎತ್ತಿಟ್ಟು ಅದ್ರ ಪ್ಲೇಸಿಗೆ ಅದನ್ನು ಸೇರಿಸಿ ಆದಮೇಲೆ ಇಲ್ಲಿ ಚಿಕನ್ ತೊಗೊಂಡು ಬಂದಿದ್ರಲ್ವ, ಈ ಚಿಕನ್ನ ತೆಗಿತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕನ್ ಜಾಸ್ತಿ ಮಟನ್ಗಿಂತನೂ. ಮಟನ್ನು ಮನೇಲೆಲ್ಲರೂ ಇಷ್ಟಪಡ್ತಾರೆ, ನನಗೆ ಪರ್ಸ್ನಲಿ ಮಟನ್ ಇಷ್ಟ ಆಗೋದಿಲ್ಲ. ಮಾಡಿದ್ರೂ ಒನ್ ಟೈಮ್ ಅಷ್ಟೇ ಇಷ್ಟ ಆಗುತ್ತೆ. ಹಾಗಾಗಿ ಮಟನ್ ಸ್ವಲ್ಪ ಕಡಿಮೆನೇ ತರೋದು, ಚಿಕನ್ ಜಾಸ್ತಿ ತರ್ತಾರೆ. ಮಟನಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಚಿಕನ್ನ ಪ್ರಿಫರ್ ಮಾಡ್ತೀನಿ ತಿನ್ನೋದಕ್ಕೆ. ಮತ್ತು ಇದರಲ್ಲಿ ಇದೇನಿದೆ ಎಕ್ಸ್ಟ್ರಾ ಪೀಸಸ್ ಇದಿರುತ್ತಲ್ವ, ಇದು ಹುರಿಯೋದಕ್ಕೆಲ್ಲ ಚೆನ್ನಾಗಿರುತ್ತೆ ಕಾಳು ಜೊತೆ. ಲಾಸ್ಟ್ ಟೈಮು ನಾನು ಮಟನಲ್ಲಿ ಯಾವ ರೀತಿ ಇರುತ್ತೆ ಅದನ್ನು ಹೇಗೆ ಹುರಿಯೋದು ಅಂತೇಳಿ ತೋರಿಸಿದ್ದೆ. ವಿಡಿಯೋ ನೋಡಿಲ್ಲ ಅಂತ ಅಂದರೆ ಒಂದ್ಸಲ ನೋಡಿ. ಹಾಗೆ ಅದನ್ನೆಲ್ಲ ಡಿವೈಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ನಮ್ಮ ಮನೇಲಿ ಅದೇ ರೀತಿ ಹುರಿತೀವಿ. ಮತ್ತು ಈ ದೊಡ್ಡ ಪಾತ್ರೆಗೆ ಸ್ವಲ್ಪ ಮಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಆಗಬೇಕು ಅಂತ ಅಂದರೆ, ಈಗ ನಾವು ನೀರು ಹಾಕಿದಾಗ ರೆಡ್ ಕಲರಲ್ಲಿ ಬರುತ್ತೆ, ಅದೆಲ್ಲ ಹೋಗ್ಬಿಟ್ಟು ವಾಟರು ಕ್ಲಿಯರಾಗಿ ಬರಬೇಕು. ಅಲ್ಲಿವರೆಗೂ ಒಂದು 3 to 4 times ತೊಳೆದ್ರೆ ನೀಟಾಗುತ್ತೆ. ಈಗ ನೋಡ್ತಾ ಇರ್ಬೋದು ನೀರು ಯಾವ ರೀತಿ ಕಲರ್ ಚೇಂಜ್ ರೆಡ್ ಕಲರಲ್ಲಿದೆ ಅಂತೇಳಿ. ಕೆಲವೊಂದು ಸರಿ ಏನಾಗುತ್ತೆ, ಚಿಕನ್ ವಾಶ್ ಮಾಡಬೇಕಾದ್ರೆ ಚಿಕನ್ ಅಂಗಡಿನಲ್ಲಿ ಕಟ್ ಮಾಡಿರ್ತಾರಲ್ವ, ಕೆಲವೊಂದ್ಸಲಿ ಮರದ ಪೀಸ್ ಕೂಡ ಇದ್ರೊಳಗಡೆ ಸೇರ್ಕೊಂಡಿರುತ್ತೆ. ಅದನ್ನೆಲ್ಲ ನೋಡಿ ನಾವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ನೀರು ಯಾವ ಕಲರ್ ಇದೆ ಅಂತೇಳಿ. ನಾನು ಆಲ್ಮೋಸ್ಟು 3 ಟೈಮ್ಸ್ ವಾಶ್ ಮಾಡಿದ್ದೀನಿ. ಇವಾಗ ವಾಟರ್ ಫುಲ್ ಕ್ಲಿಯರ್ ಆಗಿದೆ. ನಾವು ಅಲ್ಲಿವರೆಗೂ ವಾಶ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಕೋಳಿದ್ದು ಲಿವರ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಕಾಳು ಜೊತೆ ಹುರಿತೀನಿ, ಹಾಗಾಗಿ ಸಪ್ರೇಟಾಗಿ ಕಟ್ ಮಾಡಿಡ್ತೀನಿ. ಬಿರಿಯಾನಿ ಜೊತೆಗೆ ಇವತ್ತೊಂದು ಚಿಕನ್ ಫ್ರೈ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಎರಡಕ್ಕೂ ಎಷ್ಟು ಬೇಕಾಗುತ್ತೋ ಅಷ್ಟು ಈರುಳ್ಳಿನ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಚಿಕನ್ ಫ್ರೈಗೆ ಮತ್ತು ಬಿರಿಯಾನಿಗೆ ಅಂತೇಳಿ ಸಪ್ರೇಟಾಗಿ ಚಿಕನನ್ನು ಡಿವೈಡ್ ಮಾಡಿ ಇಟ್ಟಿದ್ದೀನಿ.
ಚಿಕನ್ ಬಿರಿಯಾನಿನ ನಾನು ತುಂಬ ಸಿಂಪಲ್ಲಾಗಿ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೇಲಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ ನಾನು ಮಾಡೋ ಅಂಥ ಚಿಕನ್ ಬಿರಿಯಾನಿನ. ಹಾಗಾಗಿ ತುಂಬ ಸಿಂಪಲ್ಲಾಗಿ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ತೀನಿ, ಯಾವುದೇ ರೀತಿ ಖಾರ ಚಟ್ನಿ ಆಗಲಿ ರುಬ್ಬೋದಿಲ್ಲ ನಾನು. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ಗೆ ಎಣ್ಣೆ ಕೂಡ ಹಾಕಿದ್ದೀನಿ, ಒಂದು 4ರಿಂದ 5 ಟೇಬಲ್ ಸ್ಪೂನು. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ಪೈಸಸ್ ಆ್ಯಡ್ ಮಾಡಿದ್ದೀನಿ. ಸ್ಪೈಸಸ್ಸು ಒಂದು 20 ಸೆಕೆಂಡು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಸರಿ ಮ್ಯಾರಿನೇಟ್ ಮಾಡೋದಕ್ಕೆಲ್ಲ ಟೈಮ್ ಸಿಗಲ್ಲ, ಅಂಥ ಟೈಮಲ್ಲಿ ಈ ರೀತಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು ಈ ಮೆಥಡಲ್ಲಿ ಮಾಡಿದ್ರೆ. ಇದರ ಜೊತೆಗೆ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ನಾನಿಲ್ಲಿ ಚಿಕನನ್ನು ಸೇರಿಸ್ಕೊಂಡಿದ್ದೀನಿ. ಚಿಕನ್ಗೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿದ್ದೆ ಅಲ್ವಾ, ಆ ಚಿಕನನ್ನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಹೊರಗಡೆ ಎಲ್ಲ ಹೋಗಿ ಅಷ್ಟೊಂದು ಕಾಸ್ಟ್ಲಿಯಾಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಶುಚಿಯಾಗಿ ಮಾಡ್ಕೊಳೋದಕ್ಕೆ ನಾನು ಯಾವಾಗಲೂ ಪ್ರಿಫೇರ್ ಮಾಡ್ತೀನಿ. ಯಾವಾಗಲಾದರೂ ಒಂದು ಸಲ ಹೊರಗಡೆ ತಿನ್ಬೋದು, ಬಟ್ ಪ್ರತಿ ಸಲ ತಿನ್ನೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಚಿಕನ್ಗೆ ಹೊಂದ್ಕೊಳ್ಳೋ ರೀತಿ. ಎಲ್ಲದೂ ಕೂಡ ಮಿಕ್ಸ್ ಆದಮೇಲೆ ನೋಡಿ ಈ ರೀತಿಯಾಗಿ ಇರುತ್ತೆ. ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾನಿಲ್ಲಿ ಒಂದು ಸಾಚೆಟು ಇಲ್ಲಿ ಬಿರಿಯಾನಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಜೊತೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಫ್ರೆಶ್ ಆಗಿರ್ತಕ್ಕಂಥ ಮೊಸರನ್ನು ಕೂಡ ಸೇರಿಸಿದ್ದೀನಿ. ಎಲ್ಲದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವಿಡಿಯೋನ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಅಕ್ಕಿನ ತೊಳೆದಿಟ್ಟಿದ್ದೆ, ಅಕ್ಕಿ ಸೇರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ನೆನೆಸೋದಿಲ್ಲ, ಡೈರೆಕ್ಟಾಗಿ ವಾಶ್ ಮಾಡಿ ಸೇರಿಸ್ಕೊಳ್ತೀನಿ. ಸೇರಿಸಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ವಿಡಿಯೋಸ್ ಬೇಕು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆ ರೀತಿ ವಿಡಿಯೋಸ್ನ ಮಾಡೋ ಅಂಥ ಪ್ರಯತ್ನನ ನಾನು ಮಾಡ್ತೀನಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಅಕ್ಕಿನ ಸೇರಿಸಿದ್ದೆ. 1.5 ಕಪ್ಪಿಗೆ ನಾನಿಲ್ಲಿ 3 ಕಪ್ಪು ನೀರನ್ನು ಹಾಕಿದ್ದೀನಿ. 1:3 ರೇಷಿಯೋದಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಮೊದಲೇ ಹೇಳ್ದಂಗೆ ಚಿಕನ್ ಬಿರಿಯಾನಿ ಜೊತೆಗೆ ಒಂದು ಚಿಕನ್ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಈ ರೆಸಿಪಿನ ನಾನು ನನ್ನ ಸೋನು ಸ್ಪೆಷಲ್ ಕಿಚನ್ ಚಾನಲ್ ಏನಿದೆ ಅದಕ್ಕೋಸ್ಕರ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಶೂಟ್ ಮಾಡ್ಕೊಳ್ತೀನಿ ಅಂತೇಳಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗಾಗಿ ನಾನು ಫುಲ್ ರೆಸಿಪಿನ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಈ ರೆಸಿಪಿದು ಲಿಂಕನ್ನು ನಾನು ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ಆ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಕೂಡ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಿಡಿಯೋ ಶೂಟ್ ಮಾಡೋದಕ್ಕೆ ಯಾರದೇ ಸಪೋರ್ಟು ತೊಗೊಳೋದಿಲ್ಲ. ಈ ರೀತಿ ಒಂದು ಟ್ರೈಪೋಡ್ ಇಟ್ಕೊಂಡಿದ್ದೀನಿ. ಟ್ರೈಪೋಡ್ಗೆ ನಾನು ಮೊಬೈಲ್ನ ಫಿಕ್ಸ್ ಮಾಡಿಬಿಟ್ಟು ನನಗೆ ಯಾವ ಪೋಸ್ಚರಿಗೆ ಬೇಕೋ ಆ ಪೋಸ್ಚರ್ಗೆ ಮೊಬೈಲ್ನ ಫಿಕ್ಸ್ ಮಾಡಿ ನಾನು ವೀಡಿಯೋನ ಶೂಟ್ ಮಾಡ್ಕೊಳ್ತೀನಿ.
ಹೆಣ್ಮಕ್ಳು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು, ಯಾವ ಕೆಲಸ ಬೇಕಾದರೂ ಮಾಡ್ಬೋದು. ಮನಸ್ಸು ಮಾಡಬೇಕು ಅಷ್ಟೇ. ನಾನು ಮಾಡ್ತೀನಿ ಅಂತ ನಿಲ್ಲಬೇಕು ಅಷ್ಟೇ. ನನ್ನ ಕೈಲಿ ಆಗಲ್ಲ, ನಾನು ಮನೇಲಿದ್ದೀನಿ, ಅದು ಇದು ಅಂತೇಳಿ ನಮಗೆ ನಾವೇ ಕಾರಣ ಕೊಟ್ಕೊಳೋದಕ್ಕಿಂತ ನಾನು ಕೂಡ ಮಾಡ್ತೀನಿ, ನಾನು ಯಾರಿಗೂ ಕಡಿಮೆ ಇಲ್ಲ, ನಾನು ಎಲ್ಲರಂತೆ ದುಡಿತೀನಿ ಅಂತೇಳಿ ನಿಲ್ಲಬೇಕು. ಆವಾಗಷ್ಟೇ ನಮ್ಮ ಕೈಲಿ ಏನಾದರೂ ಮಾಡೋಕ್ಕೆ ಅಂತ ಆಗೋದು. ಸೊ ಇವಾಗಂತೂ ಹೆಣ್ಮಕ್ಳಿಗೆ ಅಂತಲೇ ಎಷ್ಟೊಂದು ಪ್ಲಾಟ್ಫಾರ್ಮ್ಸ್ ಇದೆ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಎಲ್ಲ ಹೆಣ್ಮಕ್ಳು ಕೂಡ ನಿಮ್ಮದೇ ಆದ ಕಾಲ ಮೇಲೆ ನಿಲ್ಲಿ, ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿ. ಆವಾಗ ನಮ್ಮ ಸ್ಟ್ರೆಂತ್ ನಮಗೇನು ಅಂತೇಳಿ ನಮಗೆ ಗೊತ್ತಾಗುತ್ತೆ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಲ್ಲಬೇಕು. ಸೊ ಅದನ್ನು ನಾನು ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಫೈನಲಿ ನನ್ನ ಚಿಕನ್ ಫ್ರೈ ರೆಡಿಯಾಗಿದೆ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಕ್ಲಿಕ್ ಮಾಡಿ ಈ ವಿಡಿಯೋ ಹೇಗೆ ಮಾಡೋದು ಅಂತೇಳಿ ಚಿಕನ್ ಫ್ರೈನ ನೋಡ್ಕೊಳ್ಳಿ. ಸೊ ಇಲ್ಲಿಗೆ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಇಷ್ಟ ಆಗಿದ್ದರೆ, ಹಾಗೆ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಖಂಡಿತ ಮಾಡಿ ನೀವು ಕೂಡ. ನಾನು ಮೊದಲೇ ಹೇಳ್ದಂಗೆ ಬಿರಿಯಾನಿ ಜೊತೆ ಇದನ್ನು ಮಾಡಿದ್ರಿಂದ ಬಿರಿಯಾನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.